ಒಂದು ಫೋಟೋ, ಒಂದು ವಿಡಿಯೋ ಕಾಲ್ನಿಂದಾಗಿ ದರ್ಶನ್ ಬೆಂಗಳೂರೇ ಬಿಡುವಂತಾಗಿದೆ. ವಿಲ್ಸನ್ ಗಾರ್ಡನ್ ನಾಗನ ಜೊತೆಗೆ ಸಿಗರೇಟ್, ಕಾಫಿ ಕುಡಿದ ಹಿನ್ನೆಲೆ ಕೂಲ್ ಸಿಟಿಯಿಂದ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ. ಮುಂಜಾನೆ 4 ಗಂಟೆಯ ಸುಮಾರಿಗೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿದೆ. ಮೊದಲಿಗೆ ತುಮಕೂರು, ಚಿತ್ರದುರ್ಗ ಮಾರ್ಗದಲ್ಲಿ ಕರ್ಕೊಂಡು ಹೋಗಲಾಗ್ತಿದೆ ಎನ್ನಲಾಗಿತ್ತು. ಆದರೆ ಮಾಧ್ಯಮಗಳ ಕಣ್ತಪ್ಪಿಸಿ ಆಂಧ್ರ ಮಾರ್ಗವಾಗಿ ದರ್ಶನ್ನ ಬಳ್ಳಾರಿ ಜೈಲಿಗೆ ಕರೆತರಲಾಗಿದೆ.
ಬಳ್ಳಾರಿ ಜೈಲಿಗೆ ದರ್ಶನ್ರನ್ನ ಬಿಗಿ ಭದ್ರತೆಯೊಂದಿಗೆ ಕರೆತರಲಾಯಿತು. ಮಗ ಕೊಟ್ಟ ಜಾಕೆಟ್ ಕೈಯಲ್ಲಿ ಹಿಡಿದು ದರ್ಶನ್ ಕಾರಾಗೃಹಕ್ಕೆ ಕಾಲಿಟ್ರು. ಇನ್ನು ಜೈಲಿಗೆ ಬಂದ ದರ್ಶನ್ ಜೈಲು ಅಧಿಕಾರಿಗಳು ಸೆಲ್ಗೆ ಕಳಿಸುವ ಮುನ್ನ ಕೈಯಲ್ಲಿದ್ದ ಕಡಗ, ಕತ್ತಿನಲ್ಲಿ ಹಾಕಿದಂತಹ ಡಾಲರ್ ಹಾಗೂ ದಾರವನ್ನ ತೆಗೆಸಿದ್ದಾರೆ. ಬಳಿಕ ಸೆಲ್ಗೆ ಕಳಿಸಲಾಗಿದೆ. ಇನ್ನು ದರ್ಶನ್ ಬೆಳಗಿನ ಉಪಹಾರ ಸೇವಿಸಿಯೇ ಬಳ್ಳಾರಿ ಜೈಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಜೈಲಿನಲ್ಲಿ ಮೆಡಿಕಲ್ ಟೆಸ್ಟ್ ಮಾಡಲಾಗಿದೆ.
ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಹಿನ್ನೆಲೆ ಹೊಸ ಕೈದಿ ನಂಬರ್ ಕೊಡಲಾಗಿದೆ. ಬಳ್ಳಾರಿ ಜೈಲಿಗೆ ಬಂದ ತಕ್ಷಣ ದರ್ಶನ್ಗೆ ಮೆಡಿಕಲ್ ಟೆಸ್ಟ್ ಮಾಡಿ ಸೆಲ್ ಒಳಗೆ ಕಳುಹಿಸಲಾಗಿದೆ. ಬಳಿಕ ಜೈಲು ನಿಯಮದಂತೆ ದರ್ಶನ್ಗೆ 511 ಈ ನಂಬರ್ ಅನ್ನ ನೀಡಲಾಗಿದೆ. ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿದ್ದಾಗ 6106 ಕೈದಿ ನಂಬರ್ ಕೊಡಲಾಗಿತ್ತು. ಈಗ ಬಳ್ಳಾರಿ ಜೈಲಲ್ಲಿ 511 ನಂಬರ್ ನೀಡಲಾಗಿದೆ. ಸದ್ಯ ಈ ನಂಬರ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವ ಸಾಧ್ಯತೆ ಇದೆ.
ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರೋ ದರ್ಶನ್ ಊಟ ಬೇಡ ಅಂತ ತಿರಸ್ಕರಿಸಿದ್ದಾರೆ. ಜೈಲಿನ ನಿಯಮದ ಪ್ರಕಾರ 12 ಗಂಟೆಗೆ ಚಪಾತಿ, ಅನ್ನ ಸಾಂಬಾರ್ ಊಟ ನೀಡಲಾಯಿತು. ಆದ್ರೆ ಬೇಡ ಎಂದು ತಿರಸ್ಕರಿಸಿದ್ದಾರೆ. ಸದ್ಯ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ಮೇಲೆ ಬೇಸರದಲ್ಲಿರುವ ದರ್ಶನ್ ಊಟ ನಿರಾಕರಿಸಿ ಸೆಲ್ನಲ್ಲಿ ಕುಳಿತಿದ್ದಾರೆ.
ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡಲಾಗಿದೆ. ಪೊಲೀಸ್ ವ್ಯಾನ್ನಲ್ಲಿ ಬಿಗಿ ಭದ್ರತೆಯೊಂದಿಗೆ ದರ್ಶನ್ ಸೆಂಟ್ರಲ್ ಜೈಲು ಪ್ರವೇಶ ಮಾಡಿದ್ದಾರೆ. ಇನ್ನು ಜೈಲಿಗೆ ಬಂದ ದರ್ಶನ್ ನೋಡಿ ಅಭಿಮಾನಿಗಳು ಜೈಲಿನ ಹೊರಗೆ ಜೈಕಾರ ಹಾಕಿದ್ರು. ನಿನ್ನೆಯಿಂದಲೇ ಬಳ್ಳಾರಿ ಜೈಲಿನ ಬಳಿ ಫ್ಯಾನ್ಸ್ ಮೊಕ್ಕಂ ಹೂಡಿದ್ರು. ದರ್ಶನ್ ಇದ್ದ ವ್ಯಾನ್ ಬರ್ತಿದ್ದಂತೆ ನೂಕು ನುಗ್ಗಲೂ ಶುರುವಾಯಿತು. ಈ ವೇಳೆ ಅಭಿಮಾನಿಗಳನ್ನ ಪೊಲೀಸರು ಚದುರಿಸಿದ್ರು.
ನೋಡಿದ್ವಿ ಸರ್, ಬಹಳ ಖುಷಿ ಆಗ್ತು. ಇಲ್ಲಿದ್ದ ನಾವು ಬೆಂಗಳೂರಿಗೆ ಹೋಗಿ ನೋಡೋದಾಗ್ತಿದ್ದಿಲ್ಲ, ಆದ್ರೂ ನಮ್ಮ ಬಾಸ್ ಇಲ್ಲಿ ಬಂದಕ್ಕೆ ನಮಗೆ ಒಂದು ಖುಷಿ. ಆದ್ರೂ ಮನ್ಸಿಗೆ ದುಃಖ ಆಗುತ್ತೆ, ಡಿ ಬಾಸ್ ಹಿಂಗಾಗಿದಾರ ಅಂತೇಳಿ.
ಏನಿಲ್ಲ ಸರ್, ನೋಡಿಲ್ಲ ಸರ್, ನೋಡಕ್ ಬಿಟ್ಟಿಲ್ಲ ಸರ್ ಅವರು. ನೋಡೋಕಂತ ಆಸೆ ಇತ್ತು ಸರ್ ನಮಗೆ. ನಾವು ಕೊಳಗಲ್ಲಿಂದ ಬಂದಿವಿ ಸರ್, ಬಳ್ಳಾರಿಯಿಂದ ಇಲ್ಲಿಂದ 7 ಕಿಲೋಮೀಟರ್ ಆಗುತ್ತೆ ಸರ್.
ಮಾಡಬಾರ್ದು ಸರ್, ಅದೆಲ್ಲ ಕಾನೂನು ಕಟ್ಟುಬದ್ದಾಗಿ ಇರಬೇಕು. ಅವರಿಗೆ ಶಿಕ್ಷೆ ಆದ ನಂತರ ಹೊರಗಡೆ ಬರಬೇಕು.
ಬಳ್ಳಾರಿ 20 ವರ್ಷ ಆಯ್ತು ನಾನು ಇಲ್ಲೇ ಇರಕ್ಕೆ. ನಾನು ಬಾಸ್ ಇದುವರೆಗಾಯ್ತು ಒಂದು ಸಲ ನೋಡಿಲ್ಲ. ಇಲ್ಲಿ ಬಳ್ಳಾರಲ್ಲಿ ನೋಡ್ತಾ ಇದೀವಿ, ಬೇಜಾರಾಗ
ಸರ್. ನಾವು ಇವತ್ತು ಮಾತಾಡಲ್ಲ ಸರ್, ರಿಲೀಸ್ ಆಗ್ಲಿ ಸರ್. ಅವತ್ತು ಬಾಸ್ ಏನಂತ ತೋರಿಸಿ ಸರ್. ನಾವು ಇವತ್ತು ಮಾತಾಡ್ಸಕ್ಕಾಗಲ್ಲ, ಯಾಕಂದ್ರೆ ಅವ್ರು ನೋಡಕ್ ನಮಗೆ ಬೇಜಾರಾಗುತ್ತೆ. ರಿಲೀಸ್ ಆಗ್ಲಿ ಸರ್, ಒಳ್ಳೆತನದಿಂದ ರಿಲೀಸ್ ಆಗ್ಲಿ.
ಅಲ್ಲೇ ಬಾಸ್ ನೋಡಕ್ ಬಂದ್ ಬಾಸ್ ಮಗ ಸ್ವಲ್ಪ ಮಗ ಸರ್, ಅಲ್ಲ ಸ್ವಲ್ಪ ಮಗ ತೋರಿದ್ರ ದೇವ್ರ ದರ್ಶನ ಮಾಡ್ಕೊಂಡ್ಬಿಡ್ತೀವಿ.
ನೋಡಿದ್ರ ತಪ್ಪಾಗಿದೆ, ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೆ.
ಆನೆ ನಡೆದಿದ್ದೆ ದಾರಿ ಬಳ್ಳಾರಿಗೆ ಬಂದವ್ರೆ, ಅದು ಮುಂದೆ ಏನಂತ
ಕರ್ನಾಟಕ ಕಿಂಗ್.
darshan ನೋಡಕ್ಕೆ ಬಂದಿದ್ದೀವಿ, ಬಳ್ಳಾರಿ ಜೈಲಿಗೆ ಬಂದಿದ್ದೀರಲ್ಲ.
ಡಿ ಗ್ಯಾಂಗ್ ಸಂಕಷ್ಟಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಸುದ್ದಿಗಳಿದೆ ಅಂತ ನೋಡ್ತಾ ಹೋಗೋಣ. ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡಿರೋ ಹಿನ್ನೆಲೆ ನಟರು, ರಾಜಕಾರಣಿಗಳ ಭೇಟಿಗೆ ಅವಕಾಶಕ್ಕೆ ಬ್ರೇಕ್ ಹಾಕಲಾಗಿದೆ. ಈ ಬಗ್ಗೆ ಡಿಐಜಿ ಟಿಪಿ ಶೇಷ ಆದೇಶವನ್ನು ಹೊರಡಿಸಿದ್ದು, ನ್ಯೂಸ್ 18ಗೆ ಆದೇಶದ ಪ್ರತಿ ಲಭ್ಯವಾಗಿದೆ. ದರ್ಶನ್ಗೆ ಜೈಲಿನಲ್ಲಿ ಯಾವುದೇ ವಿಶೇಷ ಆತಿಥ್ಯವನ್ನ ನೀಡಬಾರದು. ಸಾಮಾನ್ಯ ಖೈದಿಯಂತೆ ದರ್ಶನ್ಗೆ ಸೌಲಭ್ಯವನ್ನ ನೀಡಬೇಕು. ಅಭಿಮಾನಿಗಳು, ವಿಐಪಿಗಳ ಭೇಟಿಗೆ ಅವಕಾಶ ಇಲ್ಲ. ಮನೆಯೂಟಕ್ಕೆ ಅವಕಾಶವನ್ನ ಕೊಡಬಾರದು. ಕೇವಲ ರಕ್ತ ಸಂಬಂಧಗಳಿಗೆ ಮಾತ್ರ ಭೇಟಿಗೆ ಅವಕಾಶ ಅಷ್ಟೇ. ಇನ್ನು ಜೈಲಿನಲ್ಲಿ ಮೊಬೈಲ್ ಸಿಗದಂತೆ ಎಚ್ಚರ ವಹಿಸಬೇಕು. ಎಲ್ಲಾ ಕಡೆ ಸಿಸಿಟಿವಿಯನ್ನ ಹಾಕಿರಬೇಕು. ನಿಷೇಧಿತ ವಸ್ತುಗಳು ಸಿಗದಂತೆ ನೋಡಿಕೊಳ್ಳಬೇಕು. ಸಿಬ್ಬಂದಿ ಕಡ್ಡಾಯವಾಗಿ ಬಾಡಿ ವಾರ್ನ್ ಕ್ಯಾಮೆರಾ ಧರಿಸಬೇಕು ಅಂತ ಆದೇಶದ ಪ್ರತಿಯಲ್ಲಿ ತಿಳಿಸಲಾಗಿದೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪ್ರಮುಖ ಸಾಕ್ಷಿಯಾಗಿದ್ದ ನಟ ಚಿಕ್ಕಣ್ಣ ಜೈಲಲ್ಲಿರುವಂತಹ ನಟ ದರ್ಶನ್ ರನ್ನ ಭೇಟಿಯಾಗಿದ್ರು. ಈ ಹಿನ್ನೆಲೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ಕೊಡಲಾಗಿತ್ತು. ಇವತ್ತು ಬಸವೇಶ್ವರ ಪೊಲೀಸ್ ಠಾಣೆಯಲ್ಲಿ ಎಸಿಪಿ ಚಂದನ್ ಮುಂದೆ ಚಿಕ್ಕಣ್ಣ ವಿಚಾರಣೆಗೆ ಹಾಜರಾಗಿದ್ರು. ವಿಚಾರಣೆ ಬಳಿಕ ಮಾತನಾಡಿದ ನಟ ಚಿಕ್ಕಣ್ಣ, ನಾನು ಒಬ್ಬ ಸಾಕ್ಷಿದಾರನಾಗಿದ್ದುಕೊಂಡು ದರ್ಶನ್ ಮಾತನಾಡಿಸಬಾರ್ದು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ದರ್ಶನ್ನ ಭೇಟಿ ಮಾಡಿ ಬಂದಿದ್ದೆ. ವಿಚಾರಣೆ ವೇಳೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿರೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆ ಕೇಳಿದ್ರು, ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ವಿಚಾರಣೆಗೆ ಕರೆದ್ರೆ ಬರ್ತೇನೆ ಅಂತ ಹೇಳಿದ್ದಾರೆ. ಜೈಲಲ್ಲಿರುವ ನಟ ದರ್ಶನ್ ಭೇಟಿಯಾಗಿದ್ದಕ್ಕೆ ನಟ ಚಿಕ್ಕಣ್ಣಗೆ ಪೊಲೀಸರು ಕ್ಲಾಸ್ ತಗೊಂಡಿದ್ದಾರೆ.
ಸರ್, ಇಲ್ಲ, ಮೊನ್ನೆ ಜೈಲ್ಗೆ ದರ್ಶನ್ ಸರ್ನ ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು. ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ರು ಅಷ್ಟೇ. ಇಲ್ಲ, ಗೊತ್ತಿರಲಿಲ್ಲ ಸರ್. ಅದಕ್ಕೆ ಈಗ ಗೊತ್ತಿದ್ರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವೇನೋ, ಅದಕ್ಕೆ ಕರೆದಿದ್ರು. ಈಗ ಅವ್ರು ಏನೇನು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ಸರ್. ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. Thank you. ಇಲ್ಲ ಇಲ್ಲ, ಏನು ಹೇಳಿಲ್ಲ. ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ. ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮ್ ಅಲ್ಲ, ಮಾತಾಡೋಣ. ಇಲ್ಲ ಇಲ್ಲ ಸರ್, ಯಾರೂ ಕರೆದಿರ್ಲಿಲ್ಲ. ನಿನ್ನೆ ಕೊಟ್ಟಿದ್ರು, ಇವತ್ತು ಬರೋದು.
ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡಿದ್ದಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬೇಸರಗೊಂಡಿದ್ದಾರೆ. ಈ ಮೊದಲು ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಪತ್ನಿ ವಿಜಯಲಕ್ಷ್ಮಿ ವಾರಕ್ಕೆ 2 ಬಾರಿ ಭೇಟಿ ನೀಡ್ತಿದ್ರು. ಈಗ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗಿರೋದ್ರಿಂದ ವಾರಕ್ಕೆ 2 ಬಾರಿ ದರ್ಶನ್ ಭೇಟಿಯಾಗೋದು ಕಷ್ಟವಾಗಿದೆ. ಇನ್ನು ತಮ್ಮ ದಿನಕರ್ ತೂಗುದೀಪ್ ಕೂಡ ದರ್ಶನ್ ಬಳ್ಳಾರಿಗೆ ಶಿಫ್ಟ್ ಆಗಿರೋದಕ್ಕೆ ಆಪ್ತರ ಬಳಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಇದ್ದಿದ್ರೆ ಯಾವಾಗ ಬೇಕಾದ್ರೂ ಹೋಗಿ ನೋಡಬಹುದಿತ್ತು, ಈಗ ಬಳ್ಳಾರಿಗೆ ಹಾಕಿದ್ದಾರೆ, ಅಲ್ಲಿಗೆ ಹೋಗೋಕೆ 7 ಗಂಟೆಗಳ ಕಾಲ ಜರ್ನಿ ಮಾಡಬೇಕು ಅಂತ ಅಣ್ಣನ ಪರಿಸ್ಥಿತಿಗೆ ಮರುಕ ವ್ಯಕ್ತಪಡಿಸಿದ್ದಾರೆ. ಸದ್ಯ ಮುಂದಿನ ವಾರ ಬಳ್ಳಾರಿಗೆ ಹೋಗಿ ಕುಟುಂಬಸ್ಥರು ದರ್ಶನ್ ಭೇಟಿಯಾಗಲಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಲಾಗಿದೆ. ಕೊಲೆ ಪ್ರಕರಣದ A6 Jagadish, A12 ಲಕ್ಷ್ಮಣ್ಣನ್ನ ಬೆಂಗಳೂರಿನಿಂದ ಶಿವಮೊಗ್ಗ ಜೈಲಿಗೆ ಪೊಲೀಸರು ಶಿಫ್ಟ್ ಮಾಡಿದ್ದಾರೆ. ಇನ್ನು ಜೈಲಿಗೆ ಬಂದ ಆರೋಪಿ ಲಕ್ಷ್ಮಣ್ಗೆ 1073 ಕೈದಿ ನಂಬರ್, ಆರೋಪಿ ಜಗದೀಶ್ಗೆ 1072 ಕೈದಿ ನಂಬರ್ ನೀಡಲಾಗಿದೆ. ಇತ್ತ ಧಾರವಾಡ ಜೈಲಿಗೆ ಆರೋಪಿ ಧನರಾಜ್ನನ್ನ ಸ್ಥಳಾಂತರಿಸಲಾಯಿತು. ಇದಾದ ಬಳಿಕ ಬೆಳಗಾವಿಯ ಹಿಂಡಲಗ ಜೈಲಿಗೆ ಪ್ರದೋಷನ್ನ ಶಿಫ್ಟ್ ಮಾಡಲಾಗಿದ್ದು, ಆರೋಪಿ ಪ್ರದೋಷ್ಗೆ 2894 ಕೈದಿ ನಂಬರ್ ನೀಡಲಾಗಿದೆ. ಇನ್ನು ವಿಜಯಪುರ ಜೈಲಿಗೆ ಕೆಲ ಹೊತ್ತಲ್ಲೇ 10ನೇ ಆರೋಪಿ ವಿನಯ್ನ ಶಿಫ್ಟ್ ಮಾಡುವ ಸಾಧ್ಯತೆ ಇದೆ.
ದರ್ಶನ್ಗೆ ಬಳ್ಳಾರಿ ಜೈಲು ಸೇಫ್ ಅಲ್ಲ, ದರ್ಶನ್ನ ತಿಹಾರ್ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಮಾಜಿ ಕೈದಿ ಶಿಗ್ಗಿ ಬಸ್ಯಾ ಹೇಳಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ News18 ಜೊತೆ ಮಾತನಾಡಿದ ಶಿಗ್ಲಿ ಬಸ್ಯಾ 20 ವರ್ಷ ಬಳ್ಳಾರಿ ಜೈಲಿನಲ್ಲಿದ್ದೆ. ಆಗಲೂ ಬಳ್ಳಾರಿ ಜೈಲಿನಲ್ಲಿ ಅಕ್ರಮ ನಡೀತಿದ್ವು. ಜೈಲಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ. ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಉಪಯೋಗ ಇಲ್ಲ. ಅವರ ಮನ ಪರಿವರ್ತನೆ ಆಗ್ಬೇಕು ಅಂದ್ರೆ ತಿಹಾರ್ ಜೈಲಿಗೆ ಶಿಫ್ಟ್ ಮಾಡಬೇಕು. ಬಳ್ಳಾರಿ ಜೈಲಿನ ಕೈದಿಗಳ ಜೊತೆ ಸೇರಿದ್ರೆ ದರ್ಶನ್ ಕೂಡ ಹಾಳಾಗ್ತಾರೆ ಅಂತ ಹಲವು ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದ ಶಿಗ್ಗಿ ಬಸ್ಯಾ ಹೇಳಿದ್ದಾರೆ.
ಎಷ್ಟು ರಾಜ್ಯಗಳದು ಅವ್ರಿಗೆ ನೋಡ್ರಿ, ಈ ನಮ್ಮ ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳದು, ತಿಹಾರ್ ಆಗಿರಲಿ, ನಾಸಿಕ್ ಆಗಿರಲಿ, ಮತ್ತು ಈ ಅದು ಯರೋಡ ಜೈಲಾಗಿರಲಿ, ಇಂಥ ರಾಜ್ಯ ಬಿಟ್ಟು ರಾಜ್ಯದ ಜೈಲಿಗಿಟ್ಟು ಅಲ್ಲಿ ಏನಾರ ಹೆಚ್ಚು ಕಮ್ಮಿ ಆದ್ರೆ ಅವ್ರು ಉತ್ತರ ಕೊಡ್ತಾರೆ. ಆದರೆ ಇಲ್ಲಿ ಅಭಿಮಾನಿಗಳಿಗೆ ನೀವು ಉತ್ತರ ಕೊಡೋಕ್ಕಾಗೋದಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈ ರೀತಿ ರೌಡಿಗಳ್ನ ಇಟ್ಕೊಂಡು ಆ ಜೈಲ ಈ ಜೈಲಿಗೆ, ಈ ಬೆಂಗಳೂರು ಜೈಲ್ನಾಗ ಅವನಿಗೆ ಆ ಥರ ಆಟ ಆಡ್ಯಾರಂದ್ರೆ ಇನ್ನು ಕಾಂಜಿ ಪಿಂಜಿ ಜೈಲುಗಳಲ್ಲಿ ಅವನು ಏನು ಬೇಕಾದಷ್ಟು ಆಟ ಆಡ್ತಾನಂತ ನಾ ಹೇಳ್ತೀನಿ. ಅದಕ್ಕೆ ಅವನಿಗೆ ತಿಹಾರ್ ಜೈಲು ಶ್ರೇಷ್ಠ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.